ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಅಖಂಡ ದೀಪ ತಾನಾಗಿಯೇ ಶಾಂತವಾದರೆ ಏನು ಮಾಡೋದು, ಇದಕ್ಕೆ ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಖಂಡ ದೀಪ ಅಂದರೆ ನಿರಂತರವಾಗಿ ಹರಿಯುವ ದೀಪ ಅಥವಾ ನಂದಾದೀಪ. ಈ ದೀಪ ನಾವು ಒಂಬತ್ತು ದಿನಕ್ಕೆ ಅಂತ ನವರಾತ್ರಿನಲ್ಲಿ ಹಚ್ಚಿದ್ರೆ ಅದು ಹನ್ನೆರಡು ದಿನಗಳವರೆಗೂ ಕೂಡ ಉರಿಯುವಂತೆ ನೋಡ್ಕೊಳ್ಳುತ್ತೆ. ಈ ದೀಪ ಯಾಕೆ ಹಚ್ಚುತ್ತಾರೆ ಅಂದರೆ ದರಿದ್ರತನವನ್ನು ನಾಶ ಮಾಡುತ್ತೆ. ಯಶಸ್ಸು ಮತ್ತು ಸಮೃದ್ಧಿ ಬಯಸೋರು ನವರಾತ್ರಿಯಲ್ಲಿ ನಂದಾದೀಪ ವ್ರತವನ್ನು ಆಚರಿಸಬೇಕು. ಅಖಂಡ ದೀಪವನ್ನು ಹಚ್ತೀವಿ ಅಂತ ನಾವು ಸಂಕಲ್ಪ ಮಾಡ್ಕೊಂಬಿಟ್ಟು ನಾವು ಅಖಂಡ ದೀಪವನ್ನು ಹಚ್ತಾ ಇದ್ದರೆ ನಮಗೆ ಯಾವುದೇ ಕೆಲಸದಲ್ಲೇ ಆಗಲಿ ಜಯ ಖಂಡಿತವಾಗ್ಲೂ ಸಿಗುತ್ತೆ. ದೀಪದ ಬೆಳಕು ಜಗತ್ತಿನ ಅಂಧಕಾರವನ್ನು ನಾಶ ಮಾಡುವಂತೆ ಮಾಡುತ್ತೆ. ಆದರೆ ಅಖಂಡ ದೀಪ ನಮ್ಮ ಅಂತರಂಗವನ್ನು ಬೆಳಗಿಸಿ ಶುಭವನ್ನು ಉಂಟು ಮಾಡುತ್ತೆ. ಈ ನವರಾತ್ರಿಯಲ್ಲಿ ಎಲ್ಲರೂ ಕೂಡ ಅಖಂಡ ದೀಪವನ್ನು ನಿರಂತರವಾಗಿ ಬೆಳಗುವಂತೆ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಈ ದೀಪವನ್ನು ಹಚ್ಬಿಟ್ಟು ಅದಕ್ಕೆ ಸಂಬಂಧಿಸಿದ ದೇವಸ್ಥಾನದ ಅಥವಾ ಮನೆಯಲ್ಲಿ ಆಯಾ ದೇವರುಗಳ ಮಂತ್ರಗಳನ್ನು ಹೇಳ್ತಾ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀವಿ. ನಾವೆಲ್ಲರೂ ಈ ದೀಪಕ್ಕೆ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಉರಿಯುವಂತೆ ಎಳ್ಳೆಣ್ಣೆ ಅಥವಾ ತುಪ್ಪದಿಂದ ಬೆಳಗಿಸ್ತಾ ಇರ್ತೀವಿ. ಈ ರೀತಿ ದೀಪ ಅರ್ಧಕ್ಕೆ ಶಾಂತವಾದರೆ ಏನರ್ಥ, ಅದಕ್ಕೆ ಯಾವ ರೀತಿ ಪರಿಹಾರವನ್ನು ಮಾಡ್ಕೋಬೇಕು? ಯಾವಾಗಲೂ ಅಷ್ಟೇ ಪೂಜೆ ಮಾಡುವಂಥ ಸಮಯದಲ್ಲಿ ದೀಪ ಏನಾದರೂ ಶಾಂತವಾಗಿಬಿಟ್ರೆ ಮನಸ್ಸಿಗೆ ತುಂಬಾ ಕಳವಳ ಆಗುತ್ತೆ. ಏನಾದರೂ ತೊಂದರೆ ಆಗುತ್ತೋ ಅಥವಾ ಅಪಶಕುನ ಆಗುತ್ತೋ ಅನ್ನೋ ಒಂದು ಭಯ ಕೂಡ ಇದ್ದೇ ಇರುತ್ತೆ. ಇದು ಕೂಡ ಸರಿಯೇ. ಯಾವುದಾದ್ರೂ ಮುಂದೆ ಬರುವಂಥ ಅಪಾಯದ ಸೂಚನೆಯನ್ನು ಈ ರೀತಿ ದೇವರು ನಮಗೆ ಕೊಡ್ತಾ ಇರ್ತಾರೆ. ಹಾಗೆ ಈ ನವರಾತ್ರಿಯಲ್ಲಿ ಹಚ್ಚುವಂಥ ಅಖಂಡ ದೀಪ ಕೂಡ ಹಾಗೇನೆ. ದೀಪಗಳು ಈ ರೀತಿ ಶಾಂತವಾಗೋದಕ್ಕೆ ನಾನಾ ಕಾರಣಗಳಿರುತ್ತೆ. ಏನಾದರೂ ತಪ್ಪು ಮಾಡಿರ್ತೀವೇನೋ, ಇದರಿಂದನೇ ಹೀಗೆ ಆಯ್ತೇನೋ ಅನ್ನೋ ಒಂದು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಕೆಲವು ಸಲ ಗಾಳಿ ಜೋರಾಗಿ ಬೀಸೋದ್ರಿಂದನೂ ಕೂಡ ದೀಪ ಶಾಂತವಾಗುತ್ತೆ. ಇನ್ನು ಕೆಲವು ಸಲ ತುಪ್ಪ ಅಥವಾ ಎಣ್ಣೆ ಜಾಸ್ತಿ ಹಾಕಿದ್ರೂ ಕೂಡ ದೀಪ ಶಾಂತವಾಗುತ್ತೆ. ಕಡಿಮೆ ಆಗೋ ಮಾತೇ ಇರಲ್ಲ ಬಿಡಿ. ಏಕೆಂದರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಕಡಿಮೆ ಆಗ್ತಾ ಇದ್ದಂಗೆ ನಾವು ಎಣ್ಣೆ ಅಥವಾ ತುಪ್ಪ ಹಾಕ್ತಾನೇ ಇರ್ತಿರ್ತೀವಿ. ಹಾಗಾಗಿ ಎಣ್ಣೆ ಅಥವಾ ತುಪ್ಪ ಜಾಸ್ತಿ ಆಗಿದ್ರೂ ಕೂಡ ದೀಪಗಳು ಶಾಂತವಾಗಿಬಿಡುತ್ತೆ. ಈಗ ಅಖಂಡ ದೀಪ ಹಚ್ಚಬೇಕು ಅಂದಾಗ ನೀವು ದೊಡ್ಡ ದೀಪಗಳನ್ನು ಇಟ್ಟಿರ್ತೀರ. ಎಣ್ಣೆ ಅಥವಾ ತುಪ್ಪ ಒಂದೇ ರಾತ್ರಿಯಲ್ಲಿ ಖಾಲಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ನೋಡಿ, ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೂ ಕೂಡ ತೋರಿಸ್ತಾ ಇದ್ದೀನಿ.
ಈ ಅಖಂಡ ದೀಪದಲ್ಲಿ ಒಂದು ಕಾಲು ಇಂಚಷ್ಟಾದ್ರೂ ಎಣ್ಣೆ ಕಡಿಮೆ ಇದೆ. ನೀವಿಲ್ಲಿ ನೋಡ್ತಿರ್ಬೋದು, ಕಾಲು ಇಂಚಷ್ಟು ಕಡಿಮೆ ಇದೆ. ಎಣ್ಣೆ ಅಥವಾ ತುಪ್ಪನ ಹಾಕಬೇಕು, ಏಕೆಂದರೆ ಬತ್ತಿ ತುದಿ ತನಕ ನೀವು ಎಣ್ಣೆ ಅಥವಾ ತುಪ್ಪನ ಹಾಕಿಬಿಟ್ರೆ ಖಂಡಿತ ದೀಪ ಸರಿಯಾಗಿ ಉರಿಯೋದಿಲ್ಲ. ಆಗ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಮತ್ತು ಎಣ್ಣೆ ಅಥವಾ ತುಪ್ಪ ಹಾಕುವಾಗ ಸೈಡ್ನಲ್ಲಿ ಹಾಕಬೇಕು. ಬತ್ತಿ ಮೇಲೆ ನೀವೇನಾದರೂ ಹಾಕೋದಕ್ಕೆ ಹೋದರೆ ಆಗಲೂ ಕೂಡ ಬತ್ತಿ ಹಿಂದಕ್ಕೆ ಜಾರ್ಕೊಳ್ಳುತ್ತೆ, ಆಗಲೂ ಕೂಡ ದೀಪಗಳು ಶಾಂತವಾಗಿಬಿಡುತ್ತೆ. ಸಾಧ್ಯತೆ ಇದ್ದೇ ಇದೆ ಇದು. ಇನ್ನು ದೀಪದ ತುದಿಯಲ್ಲಿ ಆ ಕಪ್ಪು ಇರುತ್ತಲ್ಲ, ಆ ಕಪ್ಪು ತೆಗಿಬೇಕಾದ್ರೂ ಆ ದೀಪ ಶಾಂತವಾಗಿಬಿಡುತ್ತೆ. ಇದನ್ನೆಲ್ಲ ಹುಷಾರಾಗೇ ಮಾಡಬೇಕು. ಅದನ್ನು ತೆಗಿಬೇಕು ಅಂತಲೂ ಕೂಡ ಏನೂ ಇಲ್ಲ, ಅದೇ ತಂತಾನೇ ಉದುರೋಗುತ್ತಾ ಇರುತ್ತೆ. ಬತ್ತಿನ ಮಾತ್ರ ಸ್ವಲ್ಪ ಮುಂದಕ್ಕೆ ಸರಿಸಿದ್ರೆ ಆಯಿತು. ಆದರೂ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಹೆದರ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರತಿಯೊಂದು ಸಮಸ್ಯೆಗೆ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಯಾವ ತಪ್ಪು ಕೂಡ ಉದ್ದೇಶಪೂರ್ವಕವಾಗಿ ಆಗಿರೋದಿಲ್ಲ. ದೇವರು ಕೂಡ ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಹಾಗಾಗಿ ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ಈ ರೀತಿ ದೀಪಗಳು ಶಾಂತವಾದರೆ ಇದರ ಅರ್ಥ ಏನು ಬರುತ್ತೆ? ನಾನಾ ರೀತಿಯ ಅರ್ಥಗಳಿರುತ್ತೆ ಇದಕ್ಕೆ. ಅಖಂಡ ದೀಪ ಸಾಕ್ಷಾತ್ ದೇವಿ ಸ್ವರೂಪವಾಗಿ ಈ ದೀಪನ ಹಚ್ಚಿರ್ತೀವಿ ಅಲ್ವಾ? ಇಂತಹ ನವರಾತ್ರಿ ಸಮಯದಲ್ಲಿ ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ, ಈ ದೀಪ ಬೆಳಗೋದ್ರಿಂದ ಆ ಮನೆಯಲ್ಲಿ ದೈವಶಕ್ತಿ ಹೆಚ್ಚಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅಖಂಡ ದೀಪವನ್ನು ಹಚ್ಚೋದು ಅಷ್ಟು ಸುಲಭವಾದ ಮಾತಲ್ಲ. ತುಂಬಾ ಮಡಿಯಿಂದ ಇರಬೇಕು, ಮತ್ತು ನಾವು ಅಷ್ಟೇ ಜಾಗರೂಕತೆಯಿಂದ ಇರಬೇಕು, ನೋಡ್ಕೋಬೇಕು. ಹಾಗಾಗಿನೇ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸಿದ್ದೀನಿ, ಅಖಂಡ ದೀಪ ಹಚ್ಚಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ರೋ ಮನೆಯಲ್ಲೇ ಹಚ್ಚಬೇಕು ಅಂತ ಏನೂ ಇಲ್ಲ. ದೇವಸ್ಥಾನದಲ್ಲೂ ಕೂಡ ನೀವು ಅಖಂಡ ದೀಪ, ನಂದಾ ದೀಪ ಎಲ್ಲ ಶಕ್ತಿ ದೇವಸ್ಥಾನದಲ್ಲೂ ಹಚ್ಚಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಎಣ್ಣೆನ ಹಾಕ್ಬಿಟ್ಟು ಬರೋದ್ರಿಂದನೂ ಕೂಡ ಒಳ್ಳೆ ಫಲಗಳೇ ನಿಮಗೆ ಸಿಗುತ್ತೆ ಅಂತಲೂ ಕೂಡ ನಾನು ಹೇಳಿದ್ದೆ. ತುಂಬ ಜನಕ್ಕೆ ಆಸೆ ಇಟ್ಕೊಂಡಿರ್ತಾರೆ, ಮನೆಯಲ್ಲಿ ಒಳ್ಳೇದಾಗಬೇಕು, ಮನೆಯಲ್ಲಿರೋರಿಗೆ ಒಳ್ಳೇದಾಗಬೇಕು ಅಂತ. ಹಾಗಾಗಿ ಎಷ್ಟೇ ಕಷ್ಟಪಟ್ಟರೂ ಪರವಾಗಿಲ್ಲ, ನಮ್ಮ ಮನೆಯಲ್ಲೂ ಕೂಡ ಅಖಂಡ ದೀಪ ಹಚ್ಚಲೇಬೇಕು ಅಂತ ಹೇಳಿಕೊಂಡು ಶ್ರಮಪಟ್ಟು ಶ್ರದ್ಧೆಯಿಂದ ಮಾಡಿರ್ತಾರೆ. ಇಷ್ಟೆಲ್ಲ ಮಾಡಿದ್ರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ರೂ ಕೂಡ ಯಾವುದೋ ಒಂದು ಸಮಯದಲ್ಲಿ ದೀಪ ಶಾಂತವಾಗಿಬಿಟ್ಟಿದೆ. ಇದಕ್ಕೆ ಏನರ್ಥ, ಏನು ಪರಿಹಾರ? ಕೆಲವು ಸಲ ನಾವೇನಾದರೂ ಪೂಜೆನಲ್ಲಿ ಸಣ್ಣ ಪುಟ್ಟ ತಪ್ಪು ಮಾಡಿರ್ಬೋದು, ಅಥವಾ ಮನೆಯಲ್ಲಿ ಏನಾದರೂ ಸೂತಕಗಳು, ಮೈಲಿಗೆಗಳು ಆಗಿರ್ಬೋದು. ಈ ಥರದ್ದೆಲ್ಲ ಆಗಿದ್ದರೆ, ಅಥವಾ ನೀವು ಏನನ್ನೋ ಸಂಕಲ್ಪ ಮಾಡ್ಕೊಂಡಿರ್ತೀರ, ಅಥವಾ ಏನು ಬೇಡಿಕೆ ಇಟ್ಕೊಂಡು ನೀವು ದೇವಿ ಮುಂದೆ ಇಟ್ಟು ದೀಪಾರಾಧನೆ ಮಾಡ್ಕೊಂಡಿರ್ತೀರೋ ಆ ಬೇಡಿಕೆ ಸ್ವಲ್ಪ ನಿಧಾನ ಆಗುತ್ತೆ ಅನ್ನೋ ಸೂಚನೆ ಇರ್ಬೋದು, ಅಥವಾ ಅದು ಆಗೋದೇ ಇಲ್ಲ ಅನ್ನೋ ಒಂದು ಸೂಚನೆ ಕೂಡ ಇರ್ಬೋದು, ಅಥವಾ ನೀವು ಕೇಳಿದ್ದಕ್ಕಿಂತ ಒಳ್ಳೆಯದೇ ನಿಮಗೆ ಸಿಗುತ್ತೆ ಅನ್ನೋ ಸೂಚನೆ ಕೂಡ ಇರ್ಬೋದು. ಎಲ್ಲನೂ ಕೂಡ ಪಾಸಿಟಿವ್ ಆಗಿ ತಗೊಳ್ಳೋಣ. ಯಾವ ದೇವರು ಕೂಡ ಮನುಷ್ಯರಿಗೆ ಕೆಟ್ಟದ್ದನ್ನು ಮಾಡಬೇಕು ಅಂತ ಬಯಸೋದಿಲ್ಲ.
ನಮ್ಮಲ್ಲಿರುವ ಕೆಟ್ಟತನವನ್ನು ಹೋಗಲಾಡಿಸ್ಬೇಕು ಅಂತ ಬಯಸ್ತಾರೆ ಅಷ್ಟೇ. ನಾವು ಈ ರೀತಿ ವ್ರತ ಪೂಜೆಗಳನ್ನು ಮಾಡುವಾಗ ಶುರು ಮಾಡೋಕ್ಕಿಂತ ಮೊದಲು ಮನೆ ದೇವರ ಅನುಮತಿಯನ್ನು ಪಡ್ಕೋಬೇಕು. ಮನೆ ದೇವ್ರಿಗೆ ಕಾಣಿಕೆಯನ್ನು ಎತ್ತಿಡಬೇಕು. ದೇವ್ರಿಗೆ ಕಾಣಿಕೆಯನ್ನು ತೆಗೆದಿಟ್ಟು ಅಂದರೆ ಮೊದಲನೇ ದಿನನೇ ಮಾಡಬೇಕು ಈ ಕೆಲಸವನ್ನು. ಯಾರಾದರೂ ಮರ್ತಿದ್ರು ಈಗಲೂ ಕೂಡ ಮಾಡ್ಬೋದು. ತಪ್ಪಾಯಿತು ಅಂತ ಹೇಳಿ ಕಾಣಿಕೆಯನ್ನು ತೆಗೆದಿಟ್ಬಿಟ್ಟು ಹಬ್ಬ ಎಲ್ಲ ಮುಗಿದ ಮೇಲೆ ಮನೆ ಹತ್ತಿರ ಇರೋ ಯಾವುದಾದ್ರೂ ದೇವಸ್ಥಾನಕ್ಕೆ ಅದನ್ನು ಹುಂಡಿಗೆ ಹಾಕಬೇಕು. ಅಥವಾ ನಿಮ್ಮ ಮನೆ ದೇವ್ರಿಗೆ ಹೋದಾಗ ಆ ದುಡ್ಡನ್ನು ತೊಗೊಂಡೋಗ್ಬಿಟ್ಟು ನೀವು ಹುಂಡಿಗೆ ಹಾಕ್ಬೋದು. ಹನ್ನೊಂದು ರೂಪಾಯಿನ ತೆಗೆದಿಟ್ಬಿಡಿ. ಇವಾಗಲೂ ಅಷ್ಟೇ, ಯಾರೆಲ್ಲ ಯಾರ ಮನೆಯಲ್ಲಿ ಈ ರೀತಿ ದೀಪಗಳು ಶಾಂತವಾಗಿದ್ದರೆ, ಶಾಂತವಾಗೋಯ್ತು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ದೀಪಗಳೇನಾದರೂ ಶಾಂತವಾಗೋಗಿದ್ರೆ ನಿಮ್ಮ ಮನೆಯಲ್ಲಿ ಉರಿತಿರುವಂಥ ದೀಪ ಅಂದರೆ ಪ್ರತಿದಿನ ಹಚ್ಚುವಂಥ ದೀಪ ಆಗಿರ್ಬೋದು ಅಥವಾ ತುಪ್ಪದ ದೀಪನೇ ಆಗಿರ್ಬೋದು, ಕಾಮಾಕ್ಷಿ ದೀಪ ಆಗಿರ್ಬೋದು, ಆ ದೀಪಗಳು ಏನಾದರೂ ಉರಿತಾ ಇದ್ದರೆ ಆ ದೀಪದಿಂದನೇ ಈ ಅಖಂಡ ದೀಪವನ್ನು ಹಚ್ಚಬೇಕು. ಮತ್ತು ನಿಮ್ಮ ಮನೆ ದೇವ್ರಿಗೆ ಕಾಣಿಕೆ ದುಡ್ಡನ್ನು ತೆಗೆದಿಡಬೇಕು. ಈಗಾಗಲೇ ನಿಮ್ಮ ಮನೆ ದೇವ್ರಿಗೆ ಕಾಣಿಕೆ ತೆಗೆದಿಟ್ಟಿರ್ತೀರ ಅಂತ ಅಂದರೆ ಹಾಗಿದ್ರೂ ಕೂಡ ಈ ರೀತಿ ಆಗೋಗಿದೆ. ದೇವಿಯನ್ನು ನೆನೆಸ್ಕೊಂಡು ದೇವಿ ಹೆಸರನ್ನು ಹೇಳ್ಕೊಂಡು ಕಾಣಿಕೆ ದುಡ್ಡನ್ನು ತೆಗೆದಿಡಿ. ತಪ್ಪಾಯಿತು ಅಂತ ಕ್ಷಮೆ ಕೇಳ್ಕೊಳ್ಳಿ. ನೀವು ಯಾವಾಗ ದೀಪ ಶಾಂತವಾಗಿರೋದನ್ನು ನೋಡ್ತಿರೋ ಆ ಕ್ಷಣವೇ ಉರಿತಿರೋ ಇನ್ನೊಂದು ದೀಪದಿಂದ ದೀಪನ ಹಚ್ಚಿ ಕಾಣಿಕೆ ದುಡ್ಡನ್ನು ತೆಗೆದಿಟ್ಟು ದೇವಿ ಹತ್ತಿರ ತಪ್ಪಾಯಿತು ಅಂತ ಕೇಳ್ಕೊಳ್ಳಿ ಅಷ್ಟೇ. ರಾತ್ರಿ ಮಲಗುವಾಗ ದೀಪಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಿ ಆಮೇಲೆ ನೀವು ಮಲ್ಕೊತೀರ. ಬೆಳಗ್ಗೆ ಎದ್ದ ತಕ್ಷಣ ನೀವು ದೀಪನ ನೋಡಿದಾಗ ದೀಪ ಶಾಂತವಾಗಿರುತ್ತೆ. ಆ ಕ್ಷಣವೇ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡು ಒಂದು ದೀಪವನ್ನು ಹಚ್ಚಬೇಕು. ಹಾಗೆ ಇನ್ನು ಬೇರೆ ದೀಪಗಳು ಹಚ್ಚಿಲ್ಲ, ಏನು ಮಾಡೋದು ಅಂತ ಅಂದರೆ ಮೊದಲು ದೇವರ ದೀಪಗಳನ್ನು ಹಚ್ಬಿಡಿ. ನಾವು ಮಡಿಯಿಂದ ಸ್ನಾನ ಮಾಡಿಕೊಂಡು ಬಂದು ದೇವರ ದೀಪಗಳನ್ನು ಹಚ್ಚಿ ಒಂದು ತುಪ್ಪದ ಬತ್ತಿ ಅಥವಾ ಊದ್ಬತ್ತಿಯಿಂದ ಈ ಅಖಂಡ ದೀಪವನ್ನು ಹಚ್ಚಬೇಕು. ನಾವು ಮಾಡುವಂಥ ಪೂಜೆಯಲ್ಲಿ ಏನಾದರೂ ಲೋಪ ಇದ್ದಾಗ, ಅದು ದೇವರಿಗೆ ಹಿಡಿಸದೇ ಇದ್ದಾಗ ಅಥವಾ ಯಾವುದೋ ತೊಂದರೆಗಳು ಮುಂದಕ್ಕೆ ಎದುರಾಗ್ಬೋದು ಅನ್ನೋ ಒಂದು ಮುನ್ಸೂಚನೆ ಕೊಡೋ ಸಂದರ್ಭದಲ್ಲಿ ನಾವು ಬೇಡ್ಕೊಂಡಿರುವಂಥ ಬೇಡಿಕೆಗಳೇನಾದರೂ ಈಡೇರೋದಿಲ್ಲ ಅಥವಾ ನಿಧಾನ ಆಗುತ್ತೆ ಅನ್ನೋ ಸೂಚನೆಗಳನ್ನು ಕೊಡೋದಿಕ್ಕಂತಲೇ ಈ ಘಟನೆಗಳು ನಡೀತಾ ಇರುತ್ತೆ. ಅದಕ್ಕೋಸ್ಕರನೇ ಇದ್ರ ಬಗ್ಗೆ ಯಾರೂ ಕೂಡ ಹೆದ್ರುಕೊಳ್ಳೋದಕ್ಕೆ ಹೋಗಬೇಡಿ, ಬರೋದನ್ನು ಧೈರ್ಯವಾಗಿ ಸ್ವೀಕರಿಸಿ. ಇದಿಷ್ಟು ಕೂಡ ಅಖಂಡ ದೀಪ ತಾನಾಗಿಯೇ ಶಾಂತವಾದರೆ ಏನು ಮಾಡೋದು, ಇದಕ್ಕೆ ಪರಿಹಾರ ಆದರೂ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಒಂದು ಚಿಕ್ಕ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.